ನಮಸ್ಕಾರ ವೀಕ್ಷಕರೇ, HTV NEWS KANNADAಗೆ ಸ್ವಾಗತ. ನಾನು ಅದ್ವಿಕಾ.
ರಂಜಾನ್‌ನಲ್ಲಿ ಶಬ್-ಎ-ಖದರ್ ಪವಿತ್ರ ರಾತ್ರಿಗಳಲ್ಲಿ ಒಂದು. ಮುದಗಲ್ ಪಟ್ಟಣದ ಬೇಗಂಪುರ ಪೇಟೆಯ ಜಾಮಿಯಾ ಮಸೀದಿಯಲ್ಲಿ ರಂಜಾನ್‌ನಲ್ಲಿ ಶಬ್-ಎ-ಖದರ್ ದಿನದಂದು ಶ್ರದ್ಧೆ ಭಕ್ತಿಯಿಂದ ನಮಾಜ್ ವಿಶೇಷ ಪ್ರಾರ್ಥನೆ ನಡೆಯಿತು. ಇಸ್ಲಾಮಿಕ್ ಕ್ಯಾಲೆಂಡರ್ ತಿಂಗಳ ರಂಜಾನ್‌ನಲ್ಲಿ ಶಬ್-ಎ-ಖದರ್ ಪವಿತ್ರ ರಾತ್ರಿಗಳಲ್ಲಿ ಒಂದಾಗಿದೆ. ಈ ರಾತ್ರಿಗಳಲ್ಲಿ ಪ್ರಾರ್ಥಿಸುವುದರಿಂದ ಅವರ ಪ್ರತಿಯೊಂದು ಆಸೆ ಈಡೇರುತ್ತದೆ ಎಂದು ಮುಸ್ಲಿಮರು ನಂಬುತ್ತಾರೆ. ಕೊನೆಯ ಐದು ರಾತ್ರಿಗಳಲ್ಲಿ ಯಾವುದಾದರೂ ಒಂದು ರಾತ್ರಿ ಆಚರಿಸಬಹುದಾದ ಶಬ್-ಎ-ಖದರಗಾಗಿ ಮುಸ್ಲಿಮರು ಇಡೀ ರಾತ್ರಿ ಎಚ್ಚರವಾಗಿದ್ದು ಕುರಾನ್ನ ಶ್ಲೋಕಗಳನ್ನು ಪಠಿಸುತ್ತಾರೆ. ಅವರು ಅವರ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುತ್ತಾರೆ ಮತ್ತು ತಮ್ಮ ತಪ್ಪುಗಳಿಗೆ ಕ್ಷಮೆಯನ್ನು ಬೇಡುತ್ತಾರೆ. ಐತಿಹಾಸಿಕ ಮುದಗಲ್ ಪಟ್ಟಣದ ಬೇಗಂಪುರ ಜಾಮಿಯಾ ಮಸೀದಿ ಬೇಗಂಪುರ ಕಮಿಟಿ ವತಿಯಿಂದ ರಂಜಾನ್ ತಿಂಗಳಲ್ಲಿ ವಿಶೇಷ ಪ್ರಾರ್ಥನೆ ನಡೆಸಿಕೊಟ್ಟ ಗುರುಗಳಾದ ಮೌಲಾನ ಮಹ್ಮದ್ ಹಾಸೀಂ, ಹಫೀಜ್ ಸಯೀದ್ ಓವೇಜ್ ಖಾದ್ರಿ, ಮೌಲಾನಾ ಶಿಫ್ತಾನ್ ರಜಾ ಖಾಜಿ ಮತ್ತು ಮೌಜನ್ ನಬಿ ಶಾ ಮಕಂದಾರ್ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಮಸೀದಿಯ ಗುಂಬಜ್ ಹಾಗೂ ಮಿನಾರ್ಗಳಿಗೆ ವಿದ್ಯುತ್ ದೀಪ ಅಲಂಕಾರ ನೋಡುವವರ ಗಮನ ಸೆಳೆಯಿತು.
وجهه بدر الدجى، وجهه شمس الضحى، من كان من ذاته نور الهدى، من كفه.
تبت يدا أبي لهب وتب، ما أغنى عنه ماله وما كسب، سيصلى نارا ذات لهب وامرأته حمالة.
अवैस कादरी कोशी और शाल कोशी मस्जिद के सदर अहमद भाई और सेक्रेटरी राजा साहब कुरैशी की जानिब से की जा रही है और पच्चीस हजार इनको भी पच्चीस हजार का हदिया।
कमेटी की तरफ से सुनाया जाएगा।
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.